ವೀಕ್ಷಕರೇ, ವಿಶೇಷವಾದಂಥ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಜಾತಕದಲ್ಲಿ ಬುಧ ದೋಷವಿದ್ದರೆ, ಇದರಿಂದ ನೀವು ನೋವಿನ ಸ್ಥಿತಿಯಲ್ಲಿದ್ದರೆ, ಇಂತಹ ವ್ಯಕ್ತಿಗಳು ಚರ್ಮ ಸಂಬಂಧಿತ ಕಾಯಿಲೆಗಳ, ಬರವಣಿಗೆಯಲ್ಲಿ ಸಮಸ್ಯೆಗಳು, ಏಕಾಗ್ರತೆಯ ಅಸಮರ್ಥತೆ ಇವುಗಳಿಂದ ಬಳಲುತ್ತೀರಿ. ನೀವು ಬುಧನ ಅಶುಭ ಪರಿಣಾಮಗಳಿಂದ ಬಳಲುತ್ತಿದ್ದರೆ ಈ ಒಂದು ಸಣ್ಣ ಪರಿಹಾರಗಳನ್ನು ಮಾಡಿ. ಆದರೆ ಈ ರೀಲ್ ಮಿಸ್ ಆಗೋಕ್ಕೂ ಮೊದಲು ವಿಡಿಯೋ ಸೇವ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಪ್ರತಿದಿನ ತಪ್ಪದೆ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಿಸಿ ಬುಧ ದೋಷವನ್ನು ನಿವಾರಿಸಿಕೊಳ್ಳಿ. ನಂತರ ಪ್ರತಿ ಬುಧವಾರ ತಪ್ಪದೆ ಗಣೇಶ ದೇವಸ್ಥಾನಕ್ಕೆ ಭೇಟಿ ನೀಡಿ ಹಾಗೂ ದೇವರಿಗೆ ಇಷ್ಟವಾದ ಸಿಹಿ ತಿಂಡಿಯನ್ನು ಅರ್ಪಿಸಿ, ಜೊತೆಗೆ 11 ಗರಿಕೆಯನ್ನು ಅರ್ಪಿಸಬೇಕು. ಮತ್ತು ಪಚ್ಚೆ ರತ್ನದ ಹರಳನ್ನು ಕಿರುಬೆರಳಿನಲ್ಲಿ ಧರಿಸುವುದರಿಂದ ಬುಧ ಗ್ರಹದ ದೋಷದಿಂದ ಪರಿಹಾರ ಸಿಗುತ್ತೆ. ಇನ್ನು ಹಸಿರು ಬಣ್ಣವನ್ನು ಧರಿಸುವುದರಿಂದ ಬುಧನಿಗೆ ಶಾಂತಿಯನ್ನು ತಂದುಕೊಡುತ್ತೆ ಮತ್ತು ಜೀವನದಲ್ಲಿ ಸಮೃದ್ಧಿಯನ್ನು ತಂದುಕೊಡುತ್ತೆ. ಆದ್ದರಿಂದ ಬುಧವಾರ ಸಾಧ್ಯವಾದಷ್ಟು ಹಸಿರು ಬಣ್ಣವನ್ನು ಧರಿಸಿ ಇದಿಷ್ಟು ಪರಿಹಾರಗಳನ್ನು ಮಾಡುವುದರಿಂದ ಬುಧ ದೋಷ ನಿವಾರಣೆ ಆಗುತ್ತದೆ. ಇನ್ನು ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.